ದೂರದರ್ಶನ ಬೆಂಗಳೂರು ಕೇಂದ್ರದಲ್ಲಿಂದು ಸಂವಿಧಾನ ಶಿಲ್ಪಿ ಡಾ. ಬಿ.ಆರ್. ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಡಾ. ಬಿ.ಆರ್. ಅಂಬೇಡ್ಕರ್ ಹಾಗೂ ಗೌತಮ ಬುದ್ಧ ಭಾವಚಿತ್ರಕ್ಕೆ ಆಕಾಶವಾಣಿ ಮತ್ತು ದೂರದರ್ಶನ ಕೇಂದ್ರದ ದಕ್ಷಿಣ ವಿಭಾಗದ ಹೆಚ್ಚುವರಿ ಮಹಾನಿರ್ದೇಶಕರಾದ ಅನಿಲ್ ಕುಮಾರ್ ಮಂಗಲಗಿ, ದೂರದರ್ಶನ ಕೇಂದ್ರದ ಉಪಮಹಾನಿರ್ದೇಶಕರಾದ ಮಾಧವರೆಡ್ಡಿ, ನಿರ್ದೇಶಕರಾದ ಮತ್ತು ಕಾರ್ಯಕ್ರಮ ಮುಖ್ಯಸ್ಥರಾದ ಭಾಗ್ಯವಾನ್, ಕಾರ್ಯಕ್ರಮ ನಿರ್ವಾಹಕರಾದ ಎಚ್ಎನ್ ಆರತಿ, ಸುದ್ದಿ ವಿಭಾಗದ ಸಹಾಯಕ ನಿರ್ದೇಶಕರಾದ ಕೆಎಸ್ ಶ್ರೀಯಶ್, ಸಂಘದ ಅಧ್ಯಕ್ಷ ಶ್ರೀನಿವಾಸಮೂರ್ತಿ, ಪದಾಧಿಕಾರಿಗಳು, ಜನಪ್ರಿಯ ಗಾಯಕ ನಾಗೇಂದ್ರ ಸೇರಿದಂತೆ ದೂರದರ್ಶನ ಕೇಂದ್ರದ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
Following religious.
ಬಳಿಕ ಅನಿಲ್ ಕುಮಾರ್ ಮಂಗಲಗಿ, ಡಾ. ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿಯಾಗಿದ್ದು, ಆಧುನಿಕ ಭಾರತದ ಶಿಲ್ಪಿಯಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿದ ಧೀಮಂತ ವ್ಯಕ್ತಿ ಎಂದು ಹೇಳಿದರು.
That is the greatest contribution of uh, Ambedkar ji. Today is the day we should all take a pledge, realize his or bring to reality he, his vision of social justice and equality in the society.
Madhavareddy, doctor B R Ambedkar ಅವರಂತಹ ವ್ಯಕ್ತಿಗಳು ಮತ್ತೆ ಮತ್ತೆ ದೇಶದಲ್ಲಿ ಹುಟ್ಟಿ ಬರಬೇಕು ಎಂದು ಹೇಳಿದರು.
ಮತ್ತೆ ಮತ್ತೆ ಹುಟ್ಟಿ ಬರಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. Thank you very much. ಅಂಥ ಮನುಷ್ಯ, I welcome once again that ಅಂಥ ಮಹಾನುಭಾವರು ಮತ್ತೆ ಮತ್ತೆ ಹುಟ್ಟಿ ಬರಲಿ ಅಂತ ಆಶಿಸ್ತಾ.
The Constitution
KS ಶ್ರೀಯಶ್, ಅಂಬೇಡ್ಕರ್ ಅವರು ದೂರದೃಷ್ಟಿ ಚಿಂತನೆಯುಳ್ಳ ಮಹಾನ್ ನಾಯಕ, ತತ್ವಜ್ಞಾನಿ, ಸಮಾನತೆ ಭ್ರಾತೃತ್ವವನ್ನು ಪ್ರತಿಪಾದಿಸಿದವರು ಎಂದು ಹೇಳಿದರು.
has also fought for equality, like Aarti madam highlighted about equity. We should also know the uh, importance and the role of equity, which is equivalent to equality. About fraternity, the brotherhood, which the, all the Indians have to foster upon.
ನನ್ನ ಅನುಯಾಯಿಗಳಿಗೆ ದೇಶಕ್ಕೋಸ್ಕರ ನಾನಿಷ್ಟು
ಸಂಘದ ಕಾರ್ಯದರ್ಶಿ ಶ್ಯಾಮ್ ಸುಂದರ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಐವತ್ತೆರಡು ಸಾವಿರಕ್ಕೂ ಅಧಿಕ ಪುಸ್ತಕಗಳನ್ನು ಒಳಗೊಂಡ ದೊಡ್ಡ ಗ್ರಂಥಭಂಡಾರ ಹೊಂದಿದ್ದರು ಎಂದು ತಿಳಿಸಿದರು.
ನನ್ನ ಲೈಫು ಸಂಸ್ತಾ ಇದ್ದೀನಿ ಅಂದ್ರೇನು, ಒಂದು ದಿನದಾಗ ಅವ್ರು ಕೇವಲ ಎರಡು ತಾಸು ಮೂರು ತಾಸು ಮಾತ್ರ ನಿದ್ದೆ ಮಾಡ್ತಿದ್ರಂತೆ. ಉಳಿದಿದ್ದೆಲ್ಲ ಬರೀ ಜನರಿಗೋಸ್ಕರನೇ ಅವ್ರ ಲೈಫು ಸಂಸ್ಬಿಟ್ರು ಅವರು. ಅವ್ರು ಹೇಳಿದ್ರಂತೆ, ಈ ಬುಕ್ಕುಗಳೆಲ್ಲ ಬಡ ಜನರಿಗೆ ಹಂಚಿಬಿಡ್ತೀನಿ.
ಗಾಯಕ ನಾಗೇಂದ್ರ ಅವರಿಂದ ಗೀತಗಾಯನ ನಡೆಯಿತು.
ನಮ್ಮ ಬಾಳಿನ ಸಿರಿಯಾರೇ, ನೊಂದ ಜನರ ಬೆಂಗಾವಲಾಗಿ ಬಾಳಿನ ಸುದೆಯಾರೆ, ನಮ್ಮ ಬದುಕಿಗೆ ನೆಲೆಯಾರೇ.